ಎಲ್ಲ ಮಕ್ಕಳಿಗೂ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮಗೆ ನಮ್ಮ ವಿಡಿಯೋಸ್ ಇಷ್ಟ ಆಗ್ತಿದ್ರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ದಟ್ಟವಾದ ಕಾಡಿತ್ತು. ಆ ಕಾಡು ಬಹಳ ಸುಂದರವಾಗಿತ್ತು. ಆ ಕಾಡಿನ ಮಧ್ಯಭಾಗದಲ್ಲಿ ಒಂದು ಮಾವಿನ ಮರ ಹಾಗೂ ಒಂದು ಸೀಬೆ ಮರ ಅಕ್ಕಪಕ್ಕದಲ್ಲಿ ಬೆಳೆದುಕೊಂಡಿತ್ತು. ಆ ಎರಡು ಮರಗಳು ಹಣ್ಣುಗಳನ್ನು ಕಾಲ ಕಾಲಕ್ಕೆ ಬಿಡ್ತಾ ಇದ್ವು. ಆ ಹಣ್ಣುಗಳು ತುಂಬಾ ರುಚಿಯಾಗಿತ್ತು. ಮಾವಿನ ಮರ ಅದರ ಹಣ್ಣಿನ ರೀತಿಯಲ್ಲೇ ಅದರ ಗುಣದಲ್ಲೂ ಕೂಡ ತುಂಬಾ ಚೆನ್ನಾಗಿತ್ತು. ಅದು ಬೇರೆಯವರಿಗೆ ಸದಾ ಒಳ್ಳೆಯದನ್ನೇ ಬಯಸ್ತಾ ಇತ್ತು. ಆದರೆ ಸೀಬೆ ಮರ ಹಾಗಲ್ಲ. ಅದು ಯಾವಾಗಲೂ ಕೂಡ ಯಾರಿಗೂ ಸಹಾಯ ಮಾಡ್ತಾ ಇರಲಿಲ್ಲ. ತುಂಬಾ ಸ್ವಾರ್ಥಿಯಾಗಿತ್ತು. ಅದರ ಈ ಗುಣದಿಂದ ಅದನ್ನು ಯಾರೂ ಕೂಡ ಇಷ್ಟಪಡ್ತಾ ಇರಲಿಲ್ಲ. ಒಂದು ದಿನ ಒಂದು ಜೇನುನೊಣ ತಮಗೆ ಗೂಡನ್ನು ಕಟ್ಟೋಕೆ ಮರವನ್ನು ಹುಡುಕ್ತಾ ಇತ್ತು. ಅದರ ಕಣ್ಣಿಗೆ ದೊಡ್ಡದಾದ ಸೀಬೆ ಹಣ್ಣಿನ ಮರ ಬಿತ್ತು. ಜೇನುನೊಣ ಸೀಬೆ ಹಣ್ಣಿನ ಮರದ ಹತ್ತಿರಕ್ಕೆ ಬಂದು, ಸೀಬೆ ಮರ, ನನಗೆ ನಿನ್ನ ಮರದಲ್ಲಿ ಗೂಡು ಕಟ್ಟೋಕೆ ಅವಕಾಶ ಕೊಡ್ತೀಯಾ ಅಂತ ಕೇಳ್ಕೊಳ್ತು. ಆದರೆ ದುರಹಂಕಾರಿ ಸೀಬೆ ಮರ ಇದಕ್ಕೆ ಒಪ್ಕೊಳ್ಳಿಲ್ಲ. ಅದು ಜೇನುನೊಣಗಳಿಗೆ ಬೈದು ಅಲ್ಲಿಂದ ಓಡಿಸಿಬಿಡ್ತು. ಇದರಿಂದ ಬೇಸರಗೊಂಡ ನೊಣಗಳು ಅಲ್ಲಿಂದ ಹೋಗ್ತಿರ್ಬೇಕಾದ್ರೆ ಇದನ್ನು ನೋಡಿದ ಮಾವಿನ ಮರ, ಯಾಕೆ ಜೇನಕ್ಕ ಇಷ್ಟು ದುಃಖ ಪಡ್ತೀಯಾ? ಬಾ, ನನ್ನ ಮರದಲ್ಲಿ ನಿನ್ನ ಗೂಡುಗಳನ್ನು ಕಟ್ಟು. ನನಗೆ ಯಾವ ತೊಂದರೆನೂ ಇಲ್ಲ. ನನಗೆ ಬೇರೆಯವರಿಗೆ ಸಹಾಯ ಮಾಡೋದಂದರೆ ತುಂಬ ಇಷ್ಟ. ನನಗೆ ತುಂಬಾ ಸಂತೋಷ ಆಗುತ್ತೆ ಅಂತ ಹೇಳ್ತು. ಇದನ್ನು ಕೇಳಿಸಿಕೊಂಡಂತಹ ಜೇನುನೊಣಗಳು ಕೃತಜ್ಞತಾ ಭಾವದಿಂದ ಅದಕ್ಕೆ ಧನ್ಯವಾದನ ತಿಳಿಸ್ತು ಹಾಗೂ ಮಾವಿನ ಮರದಲ್ಲಿ ತಮ್ಮ ಗೂಡುಗಳನ್ನು ಕಟ್ತು. ಹೀಗೆ ಅನೇಕ ದಿನಗಳು ಕಳೆದ ಮೇಲೆ ಒಬ್ಬ ಮರ ಕಡಿಯುವ ವ್ಯಕ್ತಿ ಕಾಡಿಗೆ ಬಂದ. ಅವನಿಗೆ ತುಂಬ ಎತ್ತರವಾದ ಹಾಗೂ ದಷ್ಟಪುಷ್ಟವಾದ ಮರ ಬೇಕಾಗಿತ್ತು. ಅವನ ಕೆಲಸವೇ ಅದು. ಅವನು ಮರಗಳನ್ನು ಕಡಿದು ಅದನ್ನು ಪಟ್ಟಣಕ್ಕೆ ತಗೊಂಡು ಹೋಗಿ ಮಾರಿ ಹಣ ಸಂಪಾದಿಸ್ತಾ ಇದ್ದ. ಅವನ ಕಣ್ಣಿಗೆ ಆ ಕಾಡಲ್ಲಿ ಹಣ್ಣುಗಳನ್ನು ತುಂಬಿ ದಷ್ಟಪುಷ್ಟವಾಗಿ ಬೆಳೆದು ನಿಂತಿದ್ದ ಮಾವಿನ ಮರ ಬಿತ್ತು. ಓ, ಬಹಳ ಎತ್ತರವಾದ ದಷ್ಟಪುಷ್ಟವಾದ ಮರ ಇದೆ. ಇದನ್ನು ಕಡಿದ್ರೆ ನನಗೆ ಲಾಟರಿ ಹೊಡೆದಷ್ಟು ಹಣ ಸಿಗಬಹುದು. ಈಗಲೇ ಕಡಿತೇನೆ ಅಂತ ಅವನು ಯೋಚನೆ ಮಾಡಿ ಆ ಮರದ ಹತ್ತಿರಕ್ಕೆ ಬಂದ.
ಹತ್ತಿರ ಬಂದು ನೋಡಿದವನಿಗೆ ನಿರಾಸೆ ಆಯಿತು. ಆ ಮರದಲ್ಲಿ ದೊಡ್ಡ ದೊಡ್ಡ ಜೇನುನೊಣಗಳು ಗೂಡು ಕಟ್ಟಿದ್ವು. ಮರ ಕಡಿದ್ರೆ ಈ ಜೇನುಗಳು ತನ್ನನ್ನು ಕಚ್ಚಿ ಹಾಕುತ್ತೆ ಅಂತ ಅಲ್ಲಿಂದ ಹೊರಟು ಹೋದ. ಸ್ವಲ್ಪ ದೂರ ಹೋದ್ಮೇಲೆ ಅವನಿಗೆ ಎತ್ತರವಾಗಿ ಬೆಳೆದ ಸೀಬೆ ಮರ ಕಾಣಿಸ್ತು. ಅದನ್ನು ಕಡಿಯೋಕೆ ಅಂತ ನಿರ್ಧರಿಸಿ ಅವನು ಆ ಮರದ ಹತ್ರಕ್ಕೆ ಹೋದ. ಆ ಮರದಲ್ಲಿ ಯಾವುದೇ ಜೇನುನೊಣಗಳು ಗೂಡು ಕಟ್ಟಿಕೊಂಡಿರಲಿಲ್ಲ. ಅವನು ಸಂತೋಷದಿಂದ ಕಡಿಯಲು ಮುಂದಾದ. ಇದನ್ನು ಗಮನಿಸಿದಂತಹ ಮಾವಿನ ಮರ ಜೇನುನೊಣಗಳಿಗೆ ಹೇಳ್ತು, ಗೆಳೆಯರೇ, ನಾವು ಈಗ ಆ ಸೀಬೆ ಮರಕ್ಕೆ ಸಹಾಯ ಮಾಡಬೇಕಾಗಿದೆ. ಅದಕ್ಕೆ ನಮ್ಮ ಸಹಾಯದ ಅವಶ್ಯಕತೆ ಇದೆ. ದಯವಿಟ್ಟು ನೀವು ಹೋಗಿ ಆ ಮರ ಕಡಿಯುವುದನ್ನು ನಿಲ್ಲಿಸಿ ಅಂತ ಹೇಳ್ತು. ಮಾವಿನ ಮರ ಹೇಳಿದ ಹಾಗೇನೆ ಆ ಜೇನುನೊಣಗಳು ಇಡೀ ಸೀಬೆ ಮರವನ್ನು ಸುತ್ತಕೊಳ್ತು. ಸೀಬೆ ಮರದ ಸುತ್ತ ಓಡಾಡೋಕ್ಕೆ ಶುರು ಮಾಡ್ತು ಹಾಗೂ ಮರ ಕಡಿಯುವ ವ್ಯಕ್ತಿಗೆ ಕಚ್ಚೋಕೆ ಹೋದ್ವು. ಅವನು, ಅಯ್ಯೋ, ಇಲ್ಲಿವರೆಗೂ ಇರ್ತಿರೋ ಜೇನುನೊಣಗಳು ಈಗ ಬಂದಿದೆಯಲ್ಲ, ಇವುಗಳ ಕೈಯಲ್ಲಿ ಸಿಕ್ಕಾಕೊಂಡ್ರೆ ನನ್ನ ಪಚೀತಿ ಅಷ್ಟೇ ಅಂತ ಅಲ್ಲಿಂದ ಹೆದರ್ಕೊಂಡು ಓಡೋದ. ಸೀಬೆ ಮರಕ್ಕೆ ಆಗ ನಿಜವಾಗಿಯೂ ತನ್ನ ತಪ್ಪಿನ ಅರಿವಾಗಿತ್ತು. ತನ್ನ ಮೇಲೆ ತನಗೆ ನಾಚಿಕೆಯಾಗಿತ್ತು. ಜೇನುನೊಣಗಳ ಬಳಿಯಲ್ಲಿ ಕ್ಷಮೆಯನ್ನು ಕೂಡ ಯಾಚಿಸಿದ್ವು. ಜೇನುನೊಣಗಳು, ನೀವು ಧನ್ಯವಾದವನ್ನು ನಮಗಲ್ಲ, ಆ ಮಾವಿನ ಮರಕ್ಕೆ ಹೇಳಬೇಕು. ಅದು ನಿಮ್ಮನ್ನು ರಕ್ಷಿಸಲು ಹೇಳಿದ್ದರಿಂದ ನಾವು ಬಂದ್ವಿ ಅಂತ ಹೇಳಿದ್ವು. ಸೀಬೆ ಮರ ಮಾವಿನ ಮರಕ್ಕೆ ಧನ್ಯವಾದವನ್ನು ತಿಳಿಸ್ತು. ಹಾಗೂ ಅಂದಿನಿಂದ ಅದೂ ಕೂಡ ಮಾವಿನ ಮರದ ರೀತಿಯಲ್ಲಿಯೇ ಬದುಕೋಕೆ ಶುರು ಮಾಡ್ತು. ಇಬ್ಬರ ಜೀವನ ಸದಾ ಸುಖಕರವಾಗಿ ಇತ್ತು.